ಕಪ್ ನಮ್ದೆ, ತಪ್ಪು ಯಾರ್ದು ಅನ್ನುವಂತಹ ಒಂದು ಪ್ರಶ್ನೆಗೆ ಒಂದು ವಾರ ಆದರೂ ಕೂಡ ಉತ್ತರ ಸಿಕ್ಕಿಲ್ಲ. ಕಾರಣ, ಮೊನ್ನೆ IPL champion RCB ವಿಜಯೋತ್ಸವದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ 11 ಜನ ಅಮಾಯಕರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. RCB ಕಾರಣನ, KSCA ಕಾರಣನ, DNA ಕಾರಣನ, ಸರ್ಕಾರ ಕಾರಣನ? ಈ ಪ್ರಶ್ನೆಯ ಬೆನ್ನಲ್ಲೇ ಈಗ ಅಭಿಮಾನಿಗಳಿಗೆ ಶಾಕ್ ಕೊಡ್ಲಿಕ್ಕೆ RCB ಮುಂದಾಯ್ತಾ? ಕಾಲ್ತುಳಿತ ಪ್ರಕರಣದಿಂದ RCBಗೆ ನಿಜಕ್ಕೂ ಅದೊಂದು ಕಪ್ಪು ಚುಕ್ಕೆ ಅದು. ಹಾಗಾದ್ರೆ RCB royal Challengers Bengaluru ಶೀಘ್ರವೇ ಮಾರಾಟ ಆಗುತ್ತಾ? ಬರೋಬ್ಬರಿ ₹17,000 ಕೋಟಿ RCB ಮಾರಾಟ ಆಗುತ್ತಾ? ಫ್ರಾಂಚೈಸಿಯನ್ನ ಮಾರುವ ಚಿಂತನೆಯಲ್ಲಿ ಮಾಲೀಕರು ಇದ್ದಂತೆ ಕಾಣಿಸ್ತಾ ಇದೆಯಾ? ಬ್ರಿಟನ್ ಮೂಲದ ಡಿಯಾಜಿಯೋ ಕಂಪನಿಗೆ ಮಾರಾಟ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಗುಮಾನಿ ಇದೆ. ರಾಯಲ್ ಚಾಲೆಂಜರ್ಸ್ ಮಾರಾಟದ ಸುದ್ದಿ ಸಾಕಷ್ಟು ಎಫೆಕ್ಟ್ ಆಗ್ಬೋದಾ? ಯುನೈಟೆಡ್ ಸ್ಪಿರಿಟ್ಸ್ ಷೇರುಗಳಲ್ಲಿ ಮೌಲ್ಯ ಕೂಡ ಈಗ ಏರಿಕೆ ಆಗಿದೆ. ಅಭಿಮಾನಿಗಳಿಗೆ ನಿಜಕ್ಕೂ ಒಂಥರ ನಿರಾಸೆ ಆಗ್ಬೋದು. RCB ಅಂದ್ರೆ ಏನೋ ಒಂದು ಎಮೋಷನಲ್ ಟಚ್ ಇದೆ. RCB ಅಂದ್ರೆ ಸ್ವಾಭಿಮಾನ, RCB ಅಂದ್ರೆ ಅದೇನೋ ಅಭಿಮಾನ. ಹಾಗಾಗಿ 17 ವರ್ಷದಿಂದನೂ ಕೂಡ RCB ಕಪ್ಪನ್ನೇ ಗೆದ್ದಿಲ್ಲ. ಆದರೂ ಕೂಡ ಈ ಸಲ ಕಪ್ ನಮ್ಮದೇ ಅಂತ ಅಭಿಮಾನಿಗಳು RCB ಪ್ಲೇಯರನ್ನು ಬೆಂಬಲಿಸ್ತಾ RCBಯ ಅಭಿಮಾನಿಗಳಾಗಿ ಬರೀ ಬೆಂಗಳೂರಿಗಷ್ಟೇ ಸೀಮಿತ ಆಗದೇ ಕರ್ನಾಟಕ, ದೇಶ, ವಿದೇಶದಲ್ಲೆಲ್ಲ ಫ್ಯಾನ್ಸ್ ಫಾಲೋವರ್ಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇದ್ರು. RCB ಅಂದ್ರೆ ಅದೊಂದು ಬ್ರ್ಯಾಂಡ್, RCB ಅಂದ್ರೆ ಅದೇನೋ ಒಂದು ಥರ ಪ್ರತಿಷ್ಠೆ. ಹಾಗಾದ್ರೆ ಈ ಪ್ರತಿಷ್ಠೆಯ ಒಂದು RCB ಏನಿದೆಯಲ್ಲ, ಈ ಒಂದು ಫ್ರಾಂಚೈಸಿಯನ್ನ ಈಗ ಫಾರಿನ್ ಅವ್ರು ಕೊಂಡ್ಕೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅಂದ್ರೆ ಬ್ರಿಟನ್ ಮೂಲದ ಡಿಯಾಜಿಯೋ ಕಂಪನಿಗೆ ಮಾರಾಟ ಆಗುತ್ತೆ ಅನ್ನುವಂತಹ ಒಂದು ಸುದ್ದಿ ಈಗ ಹರಿದಾಡ್ತಾ ಇದೆ. 17 ವರ್ಷದಿಂದ ಕಪ್ಪನ್ನೇ ಗೆದ್ದಿಲ್ಲ. 18ನೇ ಆವೃತ್ತಿಯಲ್ಲಿ ಕಪ್ಪು ಗೆದ್ದ ಮೇಲೆ ಅನೇಕ ಬೆಳವಣಿಗೆಗಳಾಗಿದ್ದಾವೆ, ಅನೇಕ ಅಲ್ಲೋಲ ಕಲ್ಲೋಲಗಳಾಗಿದ್ದಾವೆ. ಕಪ್ಪು ಗೆದ್ದ ನಂತರ 11 ಜನರ ಜೀವ ಹೋಯಿತು. ಕಪ್ಪು ಗೆದ್ದ ನಂತರ ಇದೇ RCBಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲೆ ಅವರ ಬಂಧನ ಆಯಿತು. DNA ಸಂಸ್ಥೆಯ 3 ಜನ ಸಿಬ್ಬಂದಿಗಳ ಅರೆಸ್ಟ್ ಆಯಿತು. KSCಯ ಸೆಕ್ರೆಟರಿ ಜೊತೆಗೆ ಖಜಾಂಚಿ, ಸೆಕ್ರೆಟರಿ ಶಂಕರ್ ಮತ್ತೆ ಖಜಾಂಚಿ ಜೈರಾಮ್ ಅವರು ಈಗ ಹುದ್ದೆಯನ್ನು ಕಳ್ಕೊಂಡ್ರು. ಇನ್ನು ರಾಜಕೀಯ ವಲಯದಲ್ಲಿ ನೋಡೋದಾದ್ರೆ ಗೋವಿಂದರಾಜು, ಸಿದ್ದರಾಮಯ್ಯನವರ ಅತ್ಯಾಪ್ತ, ಅದರ ಜೊತೆಗೆ ರಾಜಕೀಯ ಕಾರ್ಯದರ್ಶಿಯೂ ಆಗಿರುವಂತಹ ಒಲಿಂಪಿಕ್ಸ್ ಅಧ್ಯಕ್ಷರೂ ಆಗಿರುವಂತಹ ಗೋವಿಂದರಾಜ್ ಅವರು ಹುದ್ದೆಯಿಂದ ಈಗ ಬಿಡುಗಡೆ ಆಗಿದ್ದಾರೆ. ಹಾಗಾಗಿ ಅನೇಕ ಬದಲಾವಣೆಗಳಾಗಿದ್ದಾವೆ. ಈ ಬೆಳವಣಿಗೆ ನಡುವೆನೆ ಈಗ RCB ವಿದೇಶದ ಒಂದು ಕಂಪನಿ ಕೊಂಡ್ಕೊಳ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಒಟ್ಟಿನಲ್ಲಿ 2008ರಲ್ಲಿ ವಿಜಯ್ ಮಲ್ಯ 112 ಮಿಲಿಯನ್ US ಡಾಲರಿಗೆ ಇದನ್ನು ಖರೀದಿ ಮಾಡ್ತಾರೆ. 3 IPL ತಂಡವನ್ನು ಖರೀದಿ ಮಾಡುವಂತಹ ನಿರೀಕ್ಷೆ ಇತ್ತು, ಮುಂಬೈ ಇಂಡಿಯನ್ಸ್ ಸೇರಿದಂತೆ RCB ಸೇರಿದಂತೆ ಒಟ್ಟು 3. ಹಾಗಾದರೆ ನಿಜಕ್ಕೂ ಇದು RCB ಅಭಿಮಾನಿಗಳಿಗೆ ಸೇಲ್ ಆದರೆ ದೊಡ್ಡ ಶಾಕ್ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಕೊಲೀಗ್ ಡೆಸ್ಕ್ ಲೈವ್ನಿಂದ ಮಹೇಶ್ ಈಗ ಜಾಯಿನ್ ಆಗಿದ್ದಾರೆ. ಮಹೇಶ್, RCB ಅಂದರೆ ಒಂದು ಪ್ರತಿಷ್ಠೆ, RCB ಅಂದರೆ ಒಂದು ಸ್ವಾಭಿಮಾನ, RCB ಅಂದರೆ ಒಂದು ದೊಡ್ಡ ಅಭಿಮಾನ. ಇಂತಹ RCB ಮೇಲೆ 17 ವರ್ಷದಿಂದ ಅದೇ ಪ್ರೀತಿ, ಅದೇ ವಿಶ್ವಾಸ, ಈ ಸಲ ಕಪ್ ನಮ್ಮದೇ ಅನ್ನುವಂತಹ ಒಂದು ಬೆಂಬಲ, ಅದ್ರ ಜೊತೆಗೆ ವಿರಾಟ್ ಕೊಹ್ಲಿ ಅಂದರೆ ಅದೇನೋ ಒಂದು ಪ್ರೀತಿ, ಎಲ್ಲವನ್ನೂ ಕೂಡ RCB ಫ್ಯಾನ್ಸ್ಗಳು ಅವ್ರ ಮೇಲೆ ಇಟ್ಕೊಂಡು ಬಂದಿದ್ರು. ಈಗ ಈ ಒಂದು RCB ಅನ್ನುವಂತಹ ಒಂದು ಬ್ರ್ಯಾಂಡ್ ಈಗ ವಿದೇಶಕ್ಕೆ ಮಾರಾಟ ಆಗುತ್ತೆ ಅನ್ನುವಂಥ ಸುದ್ದಿ ಕೇಳಿದ್ರೇನೆ ಅಭಿಮಾನಿಗಳಿಗೆ ನಿರಾಸೆ. ನಿಜಕ್ಕೂ ಈ RCB ವಿದೇಶಕ್ಕೆ ಮಾರಾಟ ಆಗುತ್ತಾ ಮಹೇಶ್ ಅನ್ನುವಂತಹ ಚರ್ಚೆ ಸದ್ಯಕ್ಕೆ.
ಸಚಿನ್, ಮುಖ್ಯವಾಗಿ RCB Royal Challengers Bengaluru ಈಗಾಗಲೇ ವಿದೇಶಿ ಕಂಪನಿಯ ಒಡೆತನದಲ್ಲೇ ಇರುವಂಥದ್ದು. ಬ್ರಿಟನ್ ಮೂಲದ ಡಿಯಾಜಿಯೋ ಇದರ ಒಡೆತನದಲ್ಲಿರುವಂಥದ್ದು, ಇದರ ಅಡಿಯಲ್ಲಿರುವಂಥದ್ದು. ನೋಡಿ, ಮಲ್ಯ ಅವರು ಒಂದಿಷ್ಟು ಲಾಸ್ ಆದ ನಂತರ ಯುನೈಟೆಡ್ ಸ್ಪಿರಿಟ್ಸ್ ಅನ್ನುವ ಕಂಪನಿಯನ್ನ ಡಿಯಾಜಿಯೋ ಖರೀದಿ ಮಾಡಿಕೊಳ್ಳುತ್ತೆ. ಅದಾದ ನಂತರ ಅಲ್ಲಿಂದಲೂ ಕೂಡ ಇಲ್ಲಿಯವರು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದೇ ಕಂಪನಿಯ ಅಡಿಯಲ್ಲಿ ಬರುತ್ತೆ. ಬಟ್ ಈಗ ಯಾಕೆ ಈ ಖರೀದಿಯ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು ಅಂತ ಹೇಳಿದ್ರೆ, ಮುಖ್ಯವಾಗಿ ಡಿಯಾಜಿಯೋ ಅನ್ನೋದು ಆಲ್ಕೋಹಾಲ್ನ ಕಂಪನಿ ಆಗಿರುವಂಥದ್ದು, ಅಂದರೆ ಮದ್ಯವನ್ನು ತಯಾರು ಮಾಡುವಂತಹ ಕಂಪನಿ. ಹೀಗಾಗಿ ಮುಂದಿನ ವರ್ಷ ಇದಕ್ಕೆ ಬ್ರೇಕ್ ಬೀಳುವ ಸಾಧ್ಯತೆಗಳಿದೆ. ಯಾವ ಕಾರಣಕ್ಕೆ ಬ್ರೇಕ್ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ, ಯಾವುದೇ ರೀತಿಯ ಆರೋಗ್ಯಕ್ಕೆ ಹಾನಿಕರ ಆಗುವಂತಹ ವಸ್ತುಗಳನ್ನು ಪ್ರಚಾರ ಮಾಡಬಾರ್ದು ಇನ್ನು ಮುಂದೆ IPLನಲ್ಲಿ ಅಂತ ಹೇಳಿ. ಅದು ತಂಬಾಕಾಗಿರ್ಬೋದು, ಅದೇ ರೀತಿಯಾಗಿ ಮದ್ಯಪಾನ ಆಗಿರ್ಬೋದು, ಇವುಗಳನ್ನು ಬ್ರ್ಯಾಂಡ್ ಹೆಸರಲ್ಲಿ ಪ್ರಚಾರ ಮಾಡಬಾರ್ದು ಅಂತ ಬರುತ್ತೆ. ಈ ರೀತಿಯ ನಿರ್ಧಾರವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವ ಸಾಧ್ಯತೆಗಳಿರುವಂಥದ್ದು. ಒಂದು ವೇಳೆ ಏನಾದರೂ ಗಟ್ಟಿಯಾಗಿ ಈ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದ್ದರೆ ಆಲ್ಕೋಹಾಲ್ ಕಂಪನಿಯಾಗಿರುವಂಥ ಡಿಯಾಜಿಯೋ ಈ ಬಾರಿ IPL ಇಂದ ಹಿಂದೆ ಸರಿಬೇಕಾಗುತ್ತೆ. If in case ಏನಾದರೂ ಡಿಯಾಜಿಯೋ IPL ಇಂದ ಹಿಂದೆ ಸರಿಬೇಕು ಅಂತ ಹೇಳಿದ್ರೆ RCBಯನ್ನು ಖರೀದಿ ಮಾಡಲಿಕ್ಕೆ ಯಾರು ಬರ್ತಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದೇ ಕಾರಣಕ್ಕಾಗಿ ಖರೀದಿ ಅಂದರೆ ಈ ಮಾರಾಟವಾಗುತ್ತೆ ಅನ್ನುವ ಪ್ರಶ್ನೆ ಕೂಡ ಇರುವಂಥದ್ದು. ನೋಡಿ, if in case ಈ ಮಾರಾಟವಾಗ್ತಾ ಇರೋದ್ರ ಬಗ್ಗೆ ಅಥವಾ ಈ ಮಾರಾಟದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಬಟ್ ಈವರೆಗೂ ಕೂಡ ಡಿಯಾಜಿಯೋ ಇಂದ ಅಥವಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಂದ ಅಧಿಕೃತವಾಗಿ ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ. ಇದ್ರ ಜೊತೆಗೆ ಏನು ಸಂಕಷ್ಟ, ಕೇವಲ ಇದೊಂದೇ ಕಾರಣ ಅಂತ ಹೇಳಿದ್ರೆ ಇಲ್ಲ, ಇದೊಂದೇ ಕಾರಣ ಇಲ್ಲ, ಇದೊಂದೇ ಕಾರಣ ಅಲ್ಲ. ಅಮೆರಿಕದಲ್ಲಿ ಅತಿ ದೊಡ್ಡ ಮಾರುಕಟ್ಟೆ ಆಗಿದ್ದೇನು ಅಂತ ಹೇಳಿದ್ರೆ ಡಿಯಾಜಿಯೋ ಕಂಪನಿಯ ಪ್ರೀಮಿಯಂ ಉತ್ಪನ್ನಗಳಿಗೆ ಸಾಕಷ್ಟು ದೊಡ್ಡ ಮಾರುಕಟ್ಟೆ ಇದ್ದದ್ದು ಅಮೆರಿಕದಲ್ಲಿ. ಅಂದರೆ ಅಲ್ಲಿನ ಈ ಕಂಪನಿಯ ಅಡಿಯಲ್ಲಿ ತಯಾರಾಗುವಂತಹ ಸ್ಪಿರಿಟ್ಗಳಿಗೆ, ಮದ್ಯಕ್ಕೆ ಸಾಕಷ್ಟು ಬೇಡಿಕೆ ಇತ್ತು. ಬಟ್ ಯಾವಾಗ ಈಗ ಟ್ಯಾರಿಫ್ ಏರಿಕೆ ಆಗಿದೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಸುಂಕ ನೀತಿಯನ್ನು, ಹೊಸದಾಗಿ ಸುಂಕ ನೀತಿಯನ್ನು ಜಾರಿ ಮಾಡಿದ್ದಾರಲ್ವಾ, ಈ ಹೊಸದಾಗಿ ಸುಂಕ ನೀತಿಯ ಜಾರಿಯಿಂದಾಗಿ ಈ ಕಂಪನಿಗೆ ಅಂದರೆ ಡಿಯಾಜಿಯೋಗೆ ಲಾಸ್ ಆಗ್ತಾ ಇದೆ. ಈಗ ಲಾಸ್ ಆಗ್ತಾ ಇರುವ ಕಾರಣಕ್ಕಾಗಿ ಈ ಉದ್ಯಮ ಏತರ ಅಂದರೆ ಈ ಬಿಸ್ನೆಸ್ಗೆ ಬಿಟ್ಟು ಬೇರೆ ಬೇರೆ ಈ ವ್ಯಾಪಾರ ಅಂದರೆ ಈ ಕ್ರಿಕೆಟ್ ಆಗಿರ್ಬೋದು, ಅದೇ ರೀತಿಯಾಗಿ ಈ ಕುದುರೆ ಸವಾರಿ ಆಗಿರ್ಬೋದು, ಇವುಗಳನ್ನು ಬಿಟ್ಟು ಬಿಡೋಣ ಅನ್ನುವ ನಿರ್ಧಾರಕ್ಕೆ ಈ ಕಂಪನಿ ಬಂದಿದೆಯಂತೆ.
ಓಕೆ, ಎಸ್,
ಹೀಗಾಗಿ ಒಂದು ಚರ್ಚೆ ಕೂಡ ಆರಂಭವಾಗಿರುವಂಥದ್ದು, RCB ಖರೀದಿ ಆಗುತ್ತಾ ಅಥವಾ ಮಾರಾಟ ಆಗುತ್ತಾ ಅಂತ ಹೇಳಿ. ಬಟ್ ಅಧಿಕೃತವಾಗಿ ಇನ್ನೂ ಕೂಡ ಗೊತ್ತಿಲ್ಲ ಮಾರಾಟವಾಗುತ್ತೋ ಮಾರಾಟ ಆಗಲ್ವೋ. If in case ಏನಾದರೂ ಮಾರಾಟ ಆದರೆ ಕೇವಲ ಒಂದಿಷ್ಟು ಶೇರ್ಗಳು ಮಾತ್ರ ಮಾರಾಟ ಆಗುವ ಸಾಧ್ಯತೆ ಇರುವಂಥ ಸಚಿನ್.
ಹಾಗೇ ಇರಿ, ಹಾಗೇ ಇರಿ ಮಹೇಶ್, ಮತ್ತೆ ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೀನಿ. ಒಂದು ಕಡೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಬೇಕಿದ್ದಂತಹ ಟೂರ್ನಿ ಈಗ ಶಿಫ್ಟ್ ಆಗ್ತಾ ಇದೆ. ನವೆಂಬರ್ 13, 16 ಹಾಗೂ 19ರಂದು ನಡೆಯಬೇಕಿದ್ದ ಪಂದ್ಯಗಳು ಈಗ ಶಿಫ್ಟ್ ಆಗ್ತಾ ಇದೆ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳ ಪಂದ್ಯಗಳು ಈಗ ಶಿಫ್ಟ್ ಆಗ್ತಾ ಇದೆ ಅನ್ನುವಂತಹ ಬಿಗ್ ಅಪ್ಡೇಟ್ ಈಗ ಸಿಗ್ತಾ ಇದೆ. ಭಾರತ ದಕ್ಷಿಣ ಆಫ್ರಿಕಾ ಎ ಸರಣಿ ಪಂದ್ಯಾವಳಿಗಳು ಈಗ ಸ್ಥಳಾಂತರ ಆಗುತ್ತೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಬೇಕಿದ್ದ ಟೂರ್ನಿ ಈಗ ಶಿಫ್ಟ್ ಆಗ್ತಾ ಇರುವಂಥದ್ದು. ಮೊನ್ನೆ ಕಾಲ್ತುಳಿತ ಪ್ರಕರಣದಿಂದ ಎಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ ನೋಡಿ. ನವೆಂಬರ್ 13, 16 ಹಾಗೂ 19ರಂದು ನಡಿಬೇಕಿದ್ದಂಥ ಪಂದ್ಯಗಳು ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳ ನಡುವಿನ ಪಂದ್ಯಗಳು ಈಗ ಶಿಫ್ಟ್ ಆಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾದಂಥ ಪಂದ್ಯಗಳವೆಲ್ಲ ಭಾರತ ದಕ್ಷಿಣ ಆಫ್ರಿಕಾ ಎ ಸರಣಿ ಪಂದ್ಯಾವಳಿಗಳು ಈಗ ಸ್ಥಳಾಂತರ ಆಗ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ನಿಜಕ್ಕೂ ಚಿನ್ನಸ್ವಾಮಿ ಸ್ಟೇಡಿಯಂಗೂ ಒಂದು ಆದಾಯ ಹರಿದು ಬರ್ತಾ ಇತ್ತು, ಸಾಕಷ್ಟು ಪ್ರೇಕ್ಷಕರು ಕೂಡ ಬರ್ತಾ ಇದ್ರು. ಅದರಿಂದನೂ ಕೂಡ ಈಗ ಒಂದು ಕಡೆ ಇದು ಲಾಸ್ ಅಂತಾನೆ ಹೇಳ್ಬೋದು. ಎಸ್ ಮಹೇಶ, ಒಂದು ಕಡೆ ಈ ಒಂದು RCB sale ಆಗುತ್ತೆ, ಆಲ್ರೆಡಿ ವಿದೇಶದ ಒಂದು ಹೋಲ್ಡಲ್ಲೇ ಇರೋದ್ರಿಂದ ಮತ್ತೆ ಅದನ್ನು ಯಾರೋ ಕೊಂಡ್ಕೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಅದರ ಬೆನ್ನಲ್ಲೇ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡಿಬೇಕಿದ್ದ ಟೂರ್ನಿಗಳು ಈಗ ಬೇರೆ ಕಡೆ ಸ್ಥಳಾಂತರ ಆಗ್ತದೆ. ನವೆಂಬರ್ 13, 16 ಹಾಗೂ 19ನೇ ತಾರೀಕು ನಡಿಬೇಕಾದ ಪಂದ್ಯಗಳು ಈಗ ಬೇರೆ ಕಡೆ ಶಿಫ್ಟ್ ಆಗ್ತದೆ ಅಂತ. ಇದು ನಿಜಕ್ಕೂ ಇದು ಚಿನ್ನಸ್ವಾಮಿಗೆ ಆ ಒಂದು ಸ್ಟೇಡಿಯಂಗೆ ಬರ್ತಾ ಇದ್ದಂಥ, ಹರಿದು ಬರ್ತಾ ಇದ್ದಂಥ ಆದಾಯದಲ್ಲೂ ಕೂಡ ಈಗ ಕುಂಠಿತಾನೆ ಅಂತ ಹೇಳ್ಬೋದಲ್ಲ.
ಸಚಿನ್, ಮುಖ್ಯವಾಗಿ ನೋಡಿ, ಕಾಲ್ತುಳಿತ ಸಂಭವಿಸಿದ ನಂತರ ಚಿನ್ನಸ್ವಾಮಿಗೆ ಒಂದು ಕಪ್ಪು ಚುಕ್ಕೆ ಅಂಟಿದೆ, ಅದು ರಕ್ತದ ಚುಕ್ಕೆ ಕೂಡ ಆಗಿರುವಂಥದ್ದು. ಬಟ್ ಇದರ ಹಿನ್ನೆಲೆ ಅಂದ್ರೆ ಈ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಾ ಇರುವಂಥದ್ದು. ತನಿಖೆಯ ಭಾಗವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಈಗಾಗಲೇ ಅಧಿಕಾರಿಗಳು ತಪಾಸಣೆ ನಡೆಸ್ತಾ ಇದ್ದಾರೆ. ಯಾಕೆ ಮುಂದೆ ನಡಿಬೇಕಿದ್ದಂತ ಅಂದ್ರೆ South Africa versus India A ಪಂದ್ಯಗಳನ್ನ ನಡಿಬೇಕಿತ್ತು, but cancel ಮಾಡಿರುವ ಕಾರಣ ಏನು ಅಂತ ಹೇಳಿದ್ರೆ ಈಗಾಗಲೇ ತನಿಖೆಯ ಹಂತದಲ್ಲಿರುವಂಥದ್ದು. ಇಡೀ ಪ್ರಕರಣ ದೇಶದಾದ್ಯಂತ ಸದ್ದು ಮಾಡ್ತಾ ಇದೆ, ವಿದೇಶದಾದ್ಯಂತ ಕೂಡ ಸದ್ದು ಮಾಡಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಇಲ್ಲಿ ಪಂದ್ಯಗಳನ್ನ ಆಯೋಜನೆ ಮಾಡೋದು ಸರಿಯಲ್ಲ ಅನ್ನೋದು ಒಂದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2 ಏನು ಅಂತ ಹೇಳಿದ್ರೆ, if in case ಏನಾದರೂ ಈಗ ಏಕಾಏಕಿಯಾಗಿ ಪಂದ್ಯಗಳನ್ನ ಆಯೋಜನೆ ಮಾಡಿಬಿಟ್ರೆ ತನಿಖೆಗೆ ಅಡ್ಡಿ ಆಗುತ್ತೆ, ಒಂದಿಷ್ಟು ಸಾಕ್ಷ್ಯಾಧಾರಗಳ ಕೊರತೆ ಆಗುತ್ತೆ ಅಂತ ಹೇಳಿ ಈಗ ಸದ್ಯಕ್ಕೆ ಇಲ್ಲಿ ಪಂದ್ಯಗಳನ್ನ ಆಯೋಜನೆ ಮಾಡಬಾರ್ದು. ಅದರ ಅರ್ಥಾತ್ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯಗಳನ್ನ ಆಯೋಜನೆ ಮಾಡಬಾರ್ದು ಅನ್ನುವ ನಿರ್ಧಾರಕ್ಕೆ ಬಂದಿರುವಂಥದ್ದು. ನೀವು ಲಾಭ ನಷ್ಟದ ಬಗ್ಗೆ ಕೂಡ ಮಾತನಾಡ್ತಾ ಇದ್ರೆ ನೋಡಿ ಸಚಿನ್, ನಾವು ಕಾಮನ್ ಆಗಿ ಮಾತನಾಡುವುದಂತಾದ್ರೆ ಒಂದು ಲೆಕ್ಕಾಚಾರ ಕೂಡ ಇರುವಂಥದ್ದು. ಈ ಹಿಂದೆ ಕೂಡ ಆ ಲೆಕ್ಕಾಚಾರವನ್ನು ನಾನು ಹೇಳಿದ್ದೀನಿ. ಚಿನ್ನಸ್ವಾಮಿ ಇರುವಂತಹ ಸೀಟ್ಗಳ ಸಂಖ್ಯೆ 35,000 ಅಂತ ಇಟ್ಕೊಂಡು ಮಿನಿಮಮ್ ಒಂದು ಟಿಕೆಟ್ IPL ಸಂದರ್ಭದಲ್ಲಿ ಮಿನಿಮಮ್ ಒಂದು ಟಿಕೆಟ್ 2,000 ರೂಪಾಯಿ ಅಂತ ಇಟ್ಕೊಂಡ್ರೆ ಒಂದು ಪಂದ್ಯಕ್ಕೆ ಬರುವಂಥ ಆದಾಯ 7 ಕೋಟಿ ರೂಪಾಯಿ ಆಗುತ್ತೆ. ಅಂದ್ರೆ 7 ಕೋಟಿ ರೂಪಾಯಿ ಚಿನ್ನಸ್ವಾಮಿ ಬರುತ್ತೆ. ಅದೇ ರೀತಿಯಾಗಿ ನಿಮಗೆ ಪ್ರತಿ ಬಾರಿ 7-8 ಮ್ಯಾಚ್ಗಳು ನಡೆಯುವಂತಹ ಸಂದರ್ಭದಲ್ಲಿ ಪ್ರತಿ ಬಾರಿ IPL ಬರುತ್ತೆ. ಈ IPL ಸಂದರ್ಭದಲ್ಲಿ ಪ್ರತಿ ಬಾರಿ 7-8 ಮ್ಯಾಚ್ ಕಂಟಿನ್ಯೂಸ್ ಆಗಿ ಚಿನ್ನಸ್ವಾಮಿಯಲ್ಲಿ ನಡೆಯುತ್ತೆ. ಒಟ್ಟಾರೆಯಾಗಿ ನೋಡಿಕೊಂಡ್ರೆ ಮಿನಿಮಮ್ ಅಂತ ಲೆಕ್ಕ ಹಾಕೊಂಡ್ರೆ ಒಂದು IPL ಸೀಸನ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಟಿಕೆಟ್ಗಾಗಿ ಬರುವಂಥ ಕೇವಲ ಆದಾಯ 50 ಕೋಟಿ ರೂಪಾಯಿ ಆಗಿರುವಂಥದ್ದು. ನೀವು ಅರ್ಥ ಮಾಡ್ಕೊಳ್ಳಿ, 50 ಕೋಟಿ ರೂಪಾಯಿ ಒಂದು ಸೀಸನ್ನಲ್ಲಿ ಚಿನ್ನಸ್ವಾಮಿಗೆ ಬರುತ್ತೆ. ಅದು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ನಾನು ಮಿನಿಮಮ್ ಹೇಳ್ತಾ ಇರುವಂಥದ್ದು. ಲಾಭ ನಷ್ಟದ ಲೆಕ್ಕಾಚಾರವನ್ನು ಗಮನಿಸಿದ್ರೆ ಮತ್ತೊಂದು ವಿಚಾರ ಹೇಳ್ಬೋದು. ಇಡೀ ದೇಶದಲ್ಲಿ ಯಾವುದೇ ರೀತಿಯ ಪಂದ್ಯಗಳನ್ನಾದರೆ, ಅಂದರೆ ಇಡೀ ದೇಶದಲ್ಲಿ ಬೇರೆ ಬೇರೆ ಎಲ್ಲ ಕಡೆ, ಹೈದರಾಬಾದ್ ಆಗಿರೋದು, ಮುಂಬೈ, ದೆಹಲಿ, ಈ ಕಲ್ಕತ್ತಾ, ಎಲ್ಲೇ ಪಂದ್ಯಗಳು ನಡೆದ್ರು ಕೂಡ ಒಂದಿಷ್ಟು ಸೀಟ್ಗಳು ನಿಮಗೆ ಖಾಲಿ ಖಾಲಿ ಕಾಣುತ್ತೆ. ಬಟ್ ಇಂಡಿಯಾದಲ್ಲಿ ಬೆಂಗಳೂರಲ್ಲಿ ಏನಾದರೂ, ಮುಖ್ಯವಾಗಿ ಬೆಂಗಳೂರಲ್ಲಿ ಏನಾದರೂ ಪಂದ್ಯ ನಡೆದ್ರೆ ಯಾವತ್ತೂ ಕೂಡ ಹೌಸ್ಫುಲ್ ಆಗುವಂತಹ ಸಂದರ್ಭ ಇರುವಂಥದ್ದು. ಅಂದರೆ ಕ್ರಿಕೆಟನ್ನು ಅಷ್ಟು ಇಷ್ಟಪಡ್ತಾರೆ ಬೆಂಗಳೂರಿಗರು. ಯಾವುದೇ ಪಂದ್ಯ ನಡೆದರೂ ಕೂಡ ಅದು ಹೌಸ್ಫುಲ್ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಪೀರಿಯಡ್ ಅಂದರೆ ಈ ತನಿಖೆ ಈಗಾಗಲೇ ಶುರುವಾಗಿರುವಂಥದ್ದು. ಈ ತನಿಖೆ ಮುಗಿಯುವ ತನಕ ಕೂಡ ಈ ಚಿನ್ನಸ್ವಾಮಿ ಅಂಗಣದಲ್ಲಿ ಯಾವುದೇ ರೀತಿಯ ಪಂದ್ಯಗಳು ಇರೋದಿಲ್ಲ. ಸಚಿನ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಒಂದು ಕಡೆ ಈಗ ತನಿಖೆ ನಡೀತಾ ಇದೆ, CID ಕೇಸನ್ನು ಕೈಗೆತ್ಕೊಂಡಿದೆ. ಮತ್ತೊಂದು ಕಡೆ ಈಗ RCBಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲೆ ಅವರೇ ಈಗ ಅರೆಸ್ಟ್ ಆಗಿರೋದ್ರಿಂದ ಸಹಜವಾಗಿ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮುಂದೆ ನಡಿಬೇಕಾದಂತಹ ಟೂರ್ನಿಗಳನ್ನು ಅಲ್ಲಿ ನಡೆಸೋದು ಸೂಕ್ತ ಅಲ್ಲ ಅಂತ ಒಂದು ಕಡೆ ಈಗ ಡಿಸೈಡ್ ಮಾಡಿದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಈಗ ಸ್ಥಳಾಂತರ ಮಾಡಿದಂತೆ ಕಾಣಿಸ್ತಾ ಇದೆ.